ಮೈಸೂರಿನಿಂದ ಕಾಲ್ಕಿತ್ತ ನಕಲಿ ವೈದ್ಯರು ಹೋಗಿದ್ದೆಲ್ಲಿಗೆ? ಈಗ ಅವರ ಉದ್ಯೋಗವೇನು? ಸಭಾ ಭಾರತ್ ಮೂಲವ್ಯಾಧಿ ಚಿಕಿತ್ಸೆ ಹೆಸರಿನಲ್ಲಿ ಹಣ ದೋಚುತ್ತಿದ್ದ ನಕಲಿ ವೈದ್ಯರು. ಅರಮನೆಗಳ ನಗರಿಯಲ್ಲಿದ್ದ ಫೋರ್ ಟ್ವೆಂಟಿ ವೈದ್ಯರು ಕಾಲ್ಕಿತ್ತಿದ್ದು ಸಕ್ಕರೆ ನಾಡು ಮಂಡ್ಯ ಜಿಲ್ಲೆಗೆ. ಮೈಸೂರಿನಲ್ಲಿ ಬೀಗ ಮುದ್ರೆಗೊಳಿಸಿದ್ದ ಸಭಾ ಭಾರತ್ ಮೂಲವ್ಯಾಧಿ ಪೈಲ್ಸ್ ಕ್ಲಿನಿಕ್ಗಳು ಮಂಡ್ಯ ಜಿಲ್ಲೆಯಲ್ಲಿ ಓಪನ್. ನಕಲಿ ವೈದ್ಯರ ಹೆಡೆಮುರಿ ಕಟ್ಟಿದ್ದ ಮೈಸೂರು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಕುಮಾರಸ್ವಾಮಿ. ಮಂಡ್ಯ ಜಿಲ್ಲೆಯಲ್ಲಿ ಕ್ಲಿನಿಕ್ ತೆರೆಯಲು ಅವಕಾಶ ಕೊಟ್ಟಿದ್ದೇಕೆ Mandya D H O doctor Mohan? Piles ರೋಗಿಗಳ ಪ್ರಾಣದ ಜೊತೆ ಹಣವನ್ನು ಕೀಳಲು ಬಂದ ನೌಟಂಕಿ ವೈದ್ಯರ ಅಸಲಿ ವಿಡಿಯೋ ವೈರಲ್. ಅರಮನೆಗಳ ನಗರಿ ಮೈಸೂರಿನ ರಸ್ತೆ ರಸ್ತೆಗಳ ತುಂಬೆಲ್ಲ ಹರಡಿಕೊಂಡಿದ್ದ ನಕಲಿ ಕ್ಲಿನಿಕ್ಗಳಿಗೆ ಮೈಸೂರಿನ ವೈದ್ಯಾಧಿಕಾರಿಗಳು ಬೂಸ್ಟರ್ ಡೋಸ್ ಕೊಟ್ಟ ಮೇಲೆ ಬಹುತೇಕ ಕ್ಲಿನಿಕ್ಗಳು ಬಾಗಿಲು ಬಂದ್ ಮಾಡಿ ಸ್ಥಳದಿಂದ ಎಸ್ಕೇಪ್ ಆಗಿದ್ರೆ, ನಕರ ಮಾಡ್ತಿದ್ದವರಿಗೆ ಖುದ್ದು ತಾವೇ ನಿಂತು ಕದ ಮುಚ್ಚಿಸಿ ಬೀಗ ಜಡಿದಿದ್ದಾರೆ. ಇದರಿಂದ ನಕಲಿ ವೈದ್ಯರ ಹಾವಳಿಗೆ ಕಡಿವಾಣ ಹಾಕಿದಂತಾಗಿದೆ. ಎಸ್ಎಸ್ಎಲ್ಸಿಯನ್ನು ಪಾಸ್ ಮಾಡಿಕೊಳ್ಳೋ ಬುದ್ಧಿ ಇಲ್ದಿರೋ ಈ ಫೋರ್ ಟ್ವೆಂಟಿ ಡಾಕ್ಟರ್ಸ್ ಪೈಲ್ಸ್ ಪಿಸ್ತೂಲ ರೋಗಕ್ಕೆ ಟ್ರೀಟ್ಮೆಂಟ್ ಕೊಡ್ತೀನಿ, ನಾವು ಇದರಲ್ಲಿ ಎಕ್ಸ್ಪೋರ್ಟ್ ಅಂತ ಬುರುಡೆ ಬಿಡ್ತಾ ಬರೋ ರೋಗಿಗಳ ಬಳಿ ಸಾವಿರಾರು ರೂಪಾಯಿ ಹಣ ವಸೂಲಿ ಮಾಡೋದ್ರ ಜೊತೆಗೆ ಗೊತ್ತಿಲ್ಲದ ಚಿಕಿತ್ಸೆ ನೀಡೋ ಪ್ರಯತ್ನ ಮಾಡ್ತಾರೆ. ಇವರು ಕೊಡೋ ಚಿಕಿತ್ಸೆಯಿಂದ ಏನಾದ್ರೂ ಅವಘಡ ಸಂಭವಿಸಿದ್ರೆ ಹೊಣೆ ಯಾರು? ಮೈಸೂರಿನ ಎಸ್ಎಂ ಪೈಲ್ಸ್, ಕರುಣಾ ಕ್ಲಿನಿಕ್, ಸಭಾ ಕ್ಲಿನಿಕ್ಗಳನ್ನು ಡಿಎಚ್ಒ ಡಾಕ್ಟರ್ ಕುಮಾರಸ್ವಾಮಿಯವರು ಬೀಗ ಮುದ್ರೆಗೊಳಿಸಿದ್ದಾರೆ. ಮುಂದೆಂದೂ ನಗರದಲ್ಲಿ ಇವರು ಚಿಕಿತ್ಸೆ ನೀಡದಂತೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ಇವರ ವಾರ್ನಿಂಗ್ಗೆ ಭಯಗೊಂಡ ಫೋರ್ ಟ್ವೆಂಟಿ ವೈದ್ಯರು ಜಿಲ್ಲೆಯನ್ನೇ ತೊರೆದಿದ್ದಾರೆ. ಅಷ್ಟಕ್ಕೂ ಇವರು ಉದ್ಯೋಗ ಬಿಟ್ಟಿಲ್ಲ, ಜಿಲ್ಲೆ ಬಿಟ್ಟಿದ್ದಾರೆ ಅಷ್ಟೇ. ಮೈಸೂರಿನಿಂದ ಕಾಲ್ಕಿತ್ತ ಈ ದಗಲ್ಬಾಜಿ ಡಾಕ್ಟರ್ಸ್ ಪಕ್ಕದ ಮಂಡ್ಯ ಜಿಲ್ಲೆಯಲ್ಲಿ ತಮ್ಮ ನಕಲಿ ವೈದ್ಯ ವೃತ್ತಿ ಆರಂಭಿಸಿದ್ದಾರೆ. ಕೆಆರ್ಪೇಟೆಗೆ ವಲಸೆ ಹೋದ ದಗಲ್ಬಾಜಿ ಡಾಕ್ಟರ್ಸ್ ಸಭಾ ಕ್ಲಿನಿಕ್ ಶುರು ಮಾಡಿ ಭರ್ಜರಿ ಹಣವನ್ನ ರೋಗಿಗಳಿಂದ ಲೂಟಿ ಮಾಡ್ತಿದ್ದಾನಂತೆ. ಅಸಲಿಗೆ ಇವನು ವೈದ್ಯನೇ ಅಲ್ಲ, ಬಂದವರ ಬಳಿ ಕಾಸು ವಸೂಲಿ ಮಾಡಿ ಅವನಿಗೆ ಅನ್ಸಿದ ಮಾತ್ರೆ ಮತ್ತು ಕ್ರೀಮ್ಗಳನ್ನು ಬರೆದು ಕೊಡ್ತಾನೆ. ಇವನು ಕೊಟ್ಟಿದ್ದೇ ಔಷಧಿ, ಹೇಳಿದ್ದೇ ವೇದವಾಕ್ಯ. ಇನ್ನು ಪಾಂಡವಪುರದಲ್ಲಿದ್ದ ಭಾರತ್ ಮೂಲವ್ಯಾಧಿ ಚಿಕಿತ್ಸಾಲಯಕ್ಕೆ ಹೋದ್ರೆ ನನ್ನ ಮಗ ಡಾಕ್ಟರ್, ನಾನು ಸಹ ಟ್ರೀಟ್ಮೆಂಟ್ ಕೊಡ್ತೀನಿ, ಪೇಷಂಟ್ ಯಾರು ಎಂದು ಕೈಗ್ಲೌಸ್ ಹಾಕೊಂಡು ಚಿಕಿತ್ಸೆಗೆ ಮುಂದಾಗಿದ್ದಾನೆ ಐನಾತಿ ಆಸಾಮಿ.
ಪೈಲ್ಸಾ? ಪೈಲ್ಸ್ ಪ್ರಾಬ್ಲಮ್ ಯಾವ ನಿಮ್ಮದು?
ಶಂಭನಹಳ್ಳಿ.
ಚಂಬನಹಳ್ಳಿ. ನಡಿ ನಡಿ, ಚಂಬನಹಳ್ಳಿ ನಡಿ. ನಾನು ಚಂಬನಹಳ್ಳಿ ಗೊತ್ತು. ಗೋಡಗೌಡ ಗೊತ್ತಾ?
ಬೆಂಗಳೂರಲ್ಲಿ.
ಮಂಡ್ಯದಲ್ಲಿದ್ದೀರಾ?
ಮಂಡ್ಯದಲ್ಲಿ ಶಾಪ್ ಇದೆ, ಒಂದು ಸರ್ಕಲಲ್ಲಿ.
ನಿಮ್ದೇನೆ ಎಲ್ಲದು.
ನಮ್ಮದೇ ಶಾಪು. ಮಗ ಬರ್ತಾ ಇದ್ದ, ಇವತ್ತೆಲ್ಲ ಹೋಗೋಣ, ಅದಕ್ಕೆ ನಾನೇ ಬಂದೆ.
ಹ್ಞೂ ಹ್ಞೂ. ನೋವು, ಈಗ ನೋವು ಅಂತಿದ್ದಾನಲ್ಲ, ಅಟ್ಲೀಸ್ಟ್ ಅಲ್ಕೊಂಡು ಟ್ಯಾಬ್ಲೆಟ್ ಆದರೂ ಬರ್ಕೊಡ್ತೀರಾ ಹೇಗೆ ಸರ್?
ಇವ್ರಿಗೆ ಅಂತ ಇರೋದು, ಅವ್ರು ದೊಡ್ಡವ್ರು ಕರ್ಕೊಬಂದು ನೋಡಿ ಮ- ಕೊಡ್ಬೇಕು ಅವೆಲ್ಲ.
ಸರಿ.
ಹೆಂಗನ ಕೊಟ್ಬಿಟ್ಟು ನಾವು ಏನಾದರೂ ಎಡವಟ್ಟಾದ್ರೆ ಏನು ಕಷ್ಟ.
ಇವರೆಲ್ಲ ಇಷ್ಟು ರಾಜಾರೋಷವಾಗಿ ಆಸ್ಪತ್ರೆ ಮಾಡಿ ಆರಾಮಾಗಿ ಇರೋದು ನೋಡಿದ್ರೆ ಇಲ್ಲಿನ ಡಿಎಚ್ಒ ರೇಡ್ಗಳನ್ನೇ ಮಾಡಲ್ಲ ಎಂಬುದು ಕನ್ಫರ್ಮ್ ಆಗಿರ್ಬೇಕು. ಮಂಡ್ಯ ಡಿಎಚ್ಒ ಡಾಕ್ಟರ್ ಮೋಹನ್ ರವರು ಒಮ್ಮೆ ಇವರ ದಾಖಲೆಗಳನ್ನ ಪರಿಶೀಲಿಸಿದ್ರೆ ಅಸಲಿ ಸತ್ಯ ಹೊರಬೀಳುತ್ತೆ. ಮೈಸೂರಿನಲ್ಲಿ ಇಲ್ಲದ ದಾಖಲೆ ಮಂಡ್ಯದಲ್ಲಿ ಇರುತ್ತಾ? ಇನ್ನು ವಾಹಿನಿಗೆ ಭೇಟಿ ಕೊಟ್ಟಿದ್ದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಆಯುಕ್ತರಾದ ರಣದೀಪ್ ರವರಿಗೆ ನಕಲಿ ವೈದ್ಯರ ಕುರಿತು ಪ್ರಶ್ನೆ ಮಾಡಿದ ನಮ್ಮ ತಂಡಕ್ಕೆ ಉತ್ತರಿಸಿ, ನಕಲಿ ಆಸ್ಪತ್ರೆ, ನಕಲಿ ವೈದ್ಯರು ಅಕ್ರಮಗಳಿಗೆ ಕಡಿವಾಣ ಹಾಕುವ ಉದ್ದೇಶದಿಂದ ಹೊಸ ಮಾರ್ಗದಲ್ಲಿ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ಉತ್ತರಿಸಿದ್ದಾರೆ. ಒಟ್ಟಿನಲ್ಲಿ ಅಕ್ರಮ ಮಾರ್ಗದಿಂದ ರೋಗಿಗಳ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಲು ಸಿದ್ಧವಾಗಿರೋ ಫೋರ್ ಟ್ವೆಂಟಿ ವೈದ್ಯರಿಗೆ ಮಾಸ್ಟರ್ ಸ್ಟ್ರೋಕ್ ಕೊಡಲು ರಣದೀಪ್ ರವರು ಮುಂದಾಗಿರುವುದು ಸಂತಸದ ವಿಷಯ. ಇದು ನಂಬಿಕೆಯ ಪ್ರತಿಬಿಂಬ.